ಆ, ಅಭಿಮಾನಿಗಳು, ಕಾರ್ಯಕರ್ತರೆಲ್ಲರೂ ಕೂಡ ಕಳೆದ ವರ್ಷ ಹುಟ್ಟುಹಬ್ಬದ ದಿವಸ ತಿರುಪತಿಲಿದ್ದೆ. ಅದರಿಂದ ಈ ವರ್ಷ ಸರಳವಾಗಿ ಆಚರಣೆ ಮಾಡ್ತೀವಿ ಅಂತೇಳಿ ಎಲ್ಲರೂ ಕೂಡ ಸೇರಿ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು, ಹಿರಿಯವರು ಬಂದು ಆಶೀರ್ವಾದ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಕೂಡ ಅವರೆಲ್ಲರ ಪ್ರೀತಿ, ವಿಶ್ವಾಸ, ಅಪಾರ ಬೆಂಬಲಿಗರ ಅಭಿಮಾನ ಯಾವತ್ತೂ ಕೂಡ ನಿರಂತರವಾಗಿದೆ. ಯಾವ ಯಾವತ್ತೂ ಕೂಡ ಅವರ ಅಭಿಮಾನದಿಂದ ಇಷ್ಟು ಎತ್ತರಕ್ಕೆ ನಾನು ಬೆಳೆದಿದ್ದೇನೆ. ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಾನು ಕೂಡ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿಯನ್ನು ಎಲ್ಲರಿಗೂ ಕೊಡಲಿ, ಪ್ರೀತಿ ವಿಶ್ವಾಸದಿಂದ ಬಾಳುವಂತಾಗಲಿ ಅಂತೇಳಿ ಶುಭ ಹಾರೈಸ್ತೇನೆ.
ಸರ್, ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಕೂಡ ಬಂದು ನಿಮ್ಗೆ ಬರ್ಡೇ ವಿಶ್ ಮಾಡ್ತಿದ್ದಾರೆ.
ನಾನು ಯಾವತ್ತೂ ಕೂಡ ಚುನಾವಣೆಯಲ್ಲಿ ಮಾತ್ರ ಪಕ್ಷ ಇರುತ್ತೆ, ಚುನಾವಣೆ ಮುಗಿದ ಮೇಲೆ ಪಕ್ಷ ಇರಲ್ಲ. ನಾನೊಬ್ಬ ಸಹಕಾರ ಕ್ಷೇತ್ರದಲ್ಲಿ ಬೆಳೆದು ಬಂದಿರೋದೇ ಎಲ್ಲರ ಸಹಕಾರವನ್ನು ಪಡೆದು ಸಹಕಾರ ಕ್ಷೇತ್ರದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಕೂಡ, ನಮ್ಮ ಜಿಲ್ಲೆಯಲ್ಲೂ ಕೂಡ ನಾನು ಯಾವುದೇ ಪಕ್ಷದವ್ರು ಇರಲಿ, ಅವ್ರ ಸಮಸ್ಯೆಗಳು ಬಂದಾಗ ಅದನ್ನು ಪರಿಹರಿಸ್ತಕ್ಕಂಥದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಅದರಿಂದ ಎಲ್ಲ ಸಮಾಜ, ಎಲ್ಲ ಪಕ್ಷದವರು ಕೂಡ ಬಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಿದ್ದಾರೆ.
ಸರ್, ಈಗ ಜೆ ಡಿ ಎಸ್ ಶಾಸಕರನ್ನ ಕಾಂಗ್ರೆಸ್ ಕರ್ಕೊಬರ್ತೀನಿ ಅಂತ ಸಿ ಪಿ
ಅದು ಯಾವುದೇ ಇವತ್ತು ರಾಜಕೀಯ ಏನು ಮಾತಾಡಲ್ಲ, ಅದು ಬರೀ ಬರ್ತ್ಡೇ. ಓಕೆ, ಶುಭ ಆಗಲಿ, thank you.
Sir ಹೇಳಿ ಸರ್, ಪಕ್ಷಾತೀತವಾಗಿ
ಈ ದಿನ ಸಹಕಾರ ಕ್ಷೇತ್ರದ ದಿಗ್ಗಜರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷರು, ನಾನು ಅಧ್ಯಕ್ಷ ಆಗಿರ್ತಕ್ಕಂಥ ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟದ ಹಿರಿಯ ನಿರ್ದೇಶಕರು, ನಮ್ಮೆಲ್ಲ ರಾಜಕೀಯ ನೇತಾರರು ಆದಂಥ ಜಿ ಟಿ ದೇವೇಗೌಡರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರ್ತಾ, ನೂರು ಕಾಲ ಅವರು ಇನ್ನೂ ಆರೋಗ್ಯವಾಗಿದ್ದು ಈ ರಾಜಕೀಯ ಕ್ಷೇತ್ರ ಮತ್ತು ಸಹಕಾರಿ ಕ್ಷೇತ್ರವನ್ನು ಮುನ್ನಡೆಸಬೇಕು. ನಮ್ಮಂಥವ್ರನ್ನೆಲ್ಲ ಇಲ್ಲಿವರೆಗೆ ಏನು ಮುಂದೆ ತಂದಿದ್ದಾರೋ ಅದಕ್ಕೆ ಸದಾಕಾಲದ ಮಾರ್ಗದರ್ಶನ ಅಗತ್ಯ ಅಂತ ಬಂದು ಅವರಿಗೆ ಶುಭವನ್ನು ಕೋರಿ ಅವರ ಆಶೀರ್ವಾದವನ್ನು ಕೂಡ ತಗೊಂಡಿದ್ದೀವಿ.
ಪೊಲಿಟಿಕಲಿ ಸರ್, ಇವತ್ತು ಸಿದ್ದರಾಮಯ್ಯನವರ ವಿರುದ್ಧದ ತನಿಖೆಯ ವರದಿಯನ್ನ ಕೋರ್ಟಿಗೆ ಸಲ್ಲಿಸ್ತಾ ಇದ್ದಾರೆ ಲೋಕಾಯುಕ್ತ. ಏನು ಅಂದ್ರೆ ಸಿದ್ದರಾಮಯ್ಯನವ್ರ ಪರವಾಗಿರುತ್ತೆ ಅಥವಾ ಏನು ವಿರುದ್ಧವಾಗಿ ಬರುತ್ತಾ ಏನು?
ತಪ್ಪೇ ಮಾಡಿಲ್ಲದೆ ಇದ್ದವ್ರ ವಿರುದ್ಧ ಏನು ವರದಿ ಕೊಡೋಕ್ಕೆ ಸಾಧ್ಯ ಇದೆ? ಅವ್ರ ಪಾತ್ರನೇ ಇಲ್ಲ, ಅವರೆಲ್ಲೂ ಪ್ರಭಾವನೇ ಬೀರಿಲ್ಲ. ಹೋರಾಟಗಳು ನಡೆದಿತ್ತು ಸಾರ್ವಜನಿಕವಾಗಿ ಮತ್ತು ಸಂಘ ಸಂಸ್ಥೆಗಳ ಆದಿಯಾಗಿ, ಆರ್ ಟಿ ಐ ಸಾಮಾಜಿಕ ಕಾರ್ಯಕರ್ತರ ಆದಿಯಾಗಿ, ವಿರೋಧ ಪಕ್ಷಗಳ ಆದಿಯಾಗಿ ಈ ಬೇಡಿಕೆಯನ್ನು, ಕೋರಿಕೆಯನ್ನು ತೀವ್ರವಾದ ಒತ್ತಡವನ್ನು ಮಾಡ್ತಿದ್ರು. ಅದಕ್ಕೆ ತನಿಖೆಗೆ ಹೇಳಿತ್ತು, ತನಿಖೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಯಾವುದೇ ಸನ್ನಿವೇಶದಲ್ಲೂ ಯಾವುದೇ ಪಾತ್ರ ವಹಿಸಿಲ್ಲದ್ರಿಂದ ಅವ್ರ ವಿರುದ್ಧ ಬರೆಯೋಕ್ಕೆ ಏನೂ ಇರೋಕ್ಕೂ ಸಾಧ್ಯ ಇಲ್ಲ. ಆ ಸತ್ಯವಾದ ವರದಿ ತಲುಪುತ್ತೆ. ಮುಂದಿನ ನಾಳೆ ಅದನ್ನು ಎದುರುಗೊಳ್ಳೋಕ್ಕೆ ನಾವು ಕೂಡ ಇದ್ದೀವಿ, ನೀವು ಇದ್ದೀರಿ.
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ
ಸಾಧ್ಯನೇ ಇಲ್ಲ. ಅಂಥ ಅವಕಾಶಗಳನ್ನು ಅವ್ರು ಯಾವತ್ತೂ ಅವ್ರ ರಾಜಕೀಯ ಜೀವನದಲ್ಲಿ ಆ ದಿಕ್ಕಿನಲ್ಲಿ ಯೋಚನೆ ಮಾಡದೇ ಇದ್ದವರಲ್ಲ. ಅಂಥದ್ದಲ್ಲಿ ಅದು ಹೇಗೆ ಸಾಧ್ಯ? ಅದು ಅತ್ಯಂತ ಸ್ಪಷ್ಟವಾದ ಬೆಳಿ ಹಾಳೆ ಹಾಳೆ ಇದ್ದಂಗಿದೆ ಅದು.
ಸರ್, ಈಗ
ಬಿಜೆಪಿ ಅವರು ಎರಡು ಬಣ ಆಗಿದೆ. ಈಗ ವಕ್ಫ್ ವಿರುದ್ಧ ಒಂದು ಈಗ ಹೋರಾಟಕ್ಕೆ ತಯಾರಾಗಿರ್ತಕ್ಕಂಥದ್ದು.
ನಾಯಕರು, ಸಹಕಾರ ಮಹಾಮಂಡಲದ ಅಧ್ಯಕ್ಷರವರು, ನಾನು ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರು. ಸಹಕಾರಿಯಾಗಿ ಯಾವಾಗಲೂ ನಾವು ಒಟ್ಟೊಟ್ಟಿಗೆ ಇರ್ತಕ್ಕಂಥವ್ರು. ತುಂಬ ಹಿರಿಯರಾದ್ರಿಂದ ಸೂಕ್ತವಾದ ನಿರ್ಣಯಗಳನ್ನ ಕಾಲದಲ್ಲಿ ತಗೊಳ್ಳುವಷ್ಟು ಅವ್ರಿಗೆ ಅನುಭವನೂ ಇದೆ, ಆ ಚಾಣಾಕ್ಷತನೂ ಇದೆ. ಅದರಿಂದ ಅವರು ಸೂಕ್ತವಾದ ಸನ್ನಿವೇಶದಲ್ಲಿ ನಿರ್ಣಯವನ್ನು ಮಾಡ್ತಾರೆ. ಇಲ್ಲಿ ಈ ಮರಗಿಡಗಳ ಆದಿಯಾಗಿ ಕವಲು ಹೊಡೆಯುವಂಥದ್ದು ಸ್ವಾಭಾವಿಕವಾಗಿದೆ. ಇಲ್ಲೂ ಕವಲು ಹೊಡೆದಿದೆ, ಕವಲು ದಪ್ಪ ಆಗ್ತಾ ಇದೆ. ಇಷ್ಟು ಮಾತ್ರ ಹೇಳ್ಬೋದು.
ಕಾಂಗ್ರೆಸ್ ಒಗ್ಗಟ್ಟಿದೆ ಅನ್ನೋದು.
ಸರ್, ಈಗ ಜೆ ಡಿ ಎಸ್ ಇಂದ ಅಂತ.